ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ DVG voice Kariyappa. ಇವತ್ತು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ರಾಜನಹಳ್ಳಿ ಮಠದ ತಾತನ ಸ್ಟೋರಿ. ಯಾರು ಆ ತಾತ ಅಂತೀರಾ? ಇವರೇ ಪ್ರಸನ್ನಾನಂದ ಸ್ವಾಮೀಜಿ ಪೀಠಾಧಿಪತಿಗಳು. ಭಕ್ತರು, ನಂದೊಂದು ಮಾಧ್ಯಮ ಇದೆ, TV channel ಇದೆ. ಆ ಚಾನಲ್ ಇರೋದಕ್ಕೋಸ್ಕರ ಅತಿ ಬೇಗವಾಗಿ ಸಮಾಜದ ಜನರಿಗೆ ಮುಟ್ಲಿ ಅನ್ನೋ ಒಂದು ಉದ್ದೇಶದಿಂದ ಸಾರ್ವಜನಿಕರು ಕಳಿಸ್ತಕ್ಕಂಥ, ಅದು ನಮ್ಮ ವಾಲ್ಮೀಕಿ ಸಮುದಾಯದ ವ್ಯಕ್ತಿಗಳು ಕಳಿಸೋದ್ರಿಂದ ಕೆಲವು ಸತ್ಯಗಳನ್ನು ಜಲ್ದಿ ಅವರಿಗೆ, ಜನರಿಗೆ ಮನವರಿಕೆ ಮಾಡಿಸಿಕೊಡುವಂಥ ಒಂದು ಸಣ್ಣ ಪ್ರಯತ್ನ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ರಾಜನಹಳ್ಳಿಯಲ್ಲಿರುವ ಮಹರ್ಷಿ ವಾಲ್ಮೀಕಿ ಮಠಕ್ಕೆ ತನ್ನದೇ ಆದ ಗೌರವ, ಘನತೆ ಮತ್ತು ಹಿಂದಿನಿಂದಲೂ ನಡೆದುಕೊಂಡು ಬಂದಿತ್ತು. ಆದರೆ ಈಗಿನ ವಾಲ್ಮೀಕಿ ಶ್ರೀಗಳಾಗಿರುವ ಪ್ರಸನ್ನಾನಂದ ಪುರಿಯವರು ಎಲ್ಲೋ ಚ್ಯುತಿ ಬರುವ ರೀತಿಯಲ್ಲಿ ನಡೆದುಕೊಳ್ತಾ ಇದ್ದಾರೆ. ಹಿಂದೆ ಪುಣ್ಯಾನಂದಪುರಿ ಮಹಾಸ್ವಾಮೀಜಿಯವರ ಒಂದು ತ್ಯಾಗ, ಅವರು ಮಾಡಿರ್ತಕ್ಕಂಥ ಸಾಧನೆ, ಅವರು ಪಟ್ಟಿರ್ತಕ್ಕಂಥ ಶ್ರಮ, ಅವರು ಕೊಡ್ತಕ್ಕಂಥ ಶಿಕ್ಷಣಕ್ಕೆ ಬೆಲೆ ಇನ್ನಾವ ಮಠಾಧಿಪತಿಯೂ ಕೊಡಲು ಸಾಧ್ಯವಿಲ್ಲ. ಏಕೆಂದರೆ ಅವರು ಮೊದಲ ಗುರು, ವಾಲ್ಮೀಕಿ ಸಮಾಜದ ರಾಜನಹಳ್ಳಿ ಮಠದ ಮೊದಲ ಗುರು ಪುಣ್ಯಾನಂದ ಮಹಾಸ್ವಾಮಿಗಳು. ಈಗ ಬಂದಿರತಕ್ಕಂಥ ಸಮಸ್ಯೆ ನಾಯಕರ ಹಾಸ್ಟೆಲ್ನಲ್ಲಿ, ದಾವಣಗೆರೆ ನಾಯಕರ ಹಾಸ್ಟೆಲ್ ಅಂತ ಇದೆ. ನಾಯಕರ ಹಾಸ್ಟೆಲ್ನಲ್ಲಿ ಶಿಕ್ಷಣಕ್ಕೆ ಎಲ್ಲ ಜಾತಿಯವರಿಗೂ ಒತ್ತು ಕೊಡಲಿ, ಆದರೆ ವಾಲ್ಮೀಕಿ ಸಮುದಾಯದ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ಕೊಟ್ಟು ಬೆಳೆಸಲಿ ಅಂತ HK ರಾಮಚಂದ್ರಪ್ಪನವರು, ದಾಸ್ ಕರಿಯಪ್ಪನವರು, ಅದೇ ರೀತಿಯಾಗಿ ಇನ್ನು ಉಳಿದ ವ್ಯಕ್ತಿಗಳು ಶ್ರಮಪಟ್ಟು ಆ ಹಾಸ್ಟೆಲನ್ನು ಕಟ್ಟಿರ್ತಾರೆ. ಕೆಲವು ದಿನಗಳ ಕಾಲ ಅವರು ಯಾವುದೇ ಲೆಕ್ಕ ಬುಕ್ಕಗಳನ್ನು ಕೊಡದೆ ಸಮಾಜಕ್ಕೆ ಅನ್ಯತಾ ಮೆಸೇಜ್ಗಳ ಮೂಲಕ, ಅಂದ್ರೆ ಆ ಲೆಕ್ಕಪತ್ರಗಳು ಕೊಡಲಿಲ್ಲ ಅಂದ್ರೆ ಸಮಾಜದಲ್ಲಿ ಇರ್ತಕ್ಕಂಥವ್ರು ಯಾರಾದ್ರೂ ಬೇಜಾರಾಗ್ತಾರೆ. ಆ ಒಂದು ಧ್ವನಿ ಬಂದಾದ ಕೂಡಲೇ ಅವ್ರು ಅಲ್ಲಿಂದ ರಿಸೈನ್ ಆಗ್ತಾರೆ. ಅಂದ್ರೆ ಅಲ್ಲಿಂದ ಅವರು ವಾಲಂಟಿಯರ್ ಬಿಟ್ಟು ಹೋಗ್ಬಿಡ್ತಾರೆ. ಅದಾದ್ಮೇಲೆ ಬಂದಂತ ವ್ಯಕ್ತಿಯೇ ಈ ಬಿ ಈರಣ್ಣ. ಇವರು ವಾಲ್ಮೀಕಿ ಟ್ರಸ್ಟಲ್ಲೂ ಇದ್ದಾರೆ, ರಾಜನಹಳ್ಳಿ ವಾಲ್ಮೀಕಿ ಟ್ರಸ್ಟಲ್ಲೂ ಇದ್ದಾರೆ, ಇಲ್ಲೂ ಸಹ ಇದ್ದಾರೆ. ನೀವೇ ನೋಡಿ, ವಾಲ್ಮೀಕಿ ಸಮಾಜದ ವ್ಯಕ್ತಿಗಳು ಯಾರಾದ್ರೂ ಇವ್ರನ್ನ ಅಧ್ಯಕ್ಷರು ಅಂತ ಒಪ್ಕೊಳ್ತಾರ? ಅಧ್ಯಕ್ಷ ಆದವ್ರು ಹೇಗಿರ್ಬೇಕು? ಊರು ಸುತ್ತಬೇಕು, ಊರಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು, ಊರಲ್ಲಿರ್ತಕ್ಕಂಥ ದಾರಿದ್ರ್ಯವನ್ನ ತೆಗೆದುಹಾಕಬೇಕು. ಅವರು ಅಧ್ಯಕ್ಷ ಆಗೋದಕ್ಕೆ ಫಿಟ್ಟೇಬಲ್. ಹಣ ಇದ್ದ ತಕ್ಷಣನೇ ಅಧಿಕಾರ ಬರುತ್ತೆ, ಅಧಿಕಾರ ಇದ್ದ ತಕ್ಷಣನೇ ಗೌರವ ಬರುತ್ತೆ. ಅದು ಹೋಯ್ತು. ಈಗೇನಿದ್ರು ಏನ್ ಮಾಡ್ತೀಯ, ನೀನ್ ಏನಾಗಬೇಕು ಅಷ್ಟೇ ಇವತ್ತಿನ ಒಂದು ಸಿದ್ಧಾಂತ. ಈತನಿಗೆ ಹೆಣ್ಣಿನ ಗೀಳು ಇದೆಯಂತೆ, ಪ್ರಸನ್ನಾನಂದನಿಗೆ ಹೆಣ್ಣಿನ ಗೀಳು ಇದೆಯಂತೆ. ಈಗಿನ ಪೀಠಾಧಿಪತಿಯಾಗಿರೋ ಪ್ರಸನ್ನಾನಂದರಿಗೆ ಹೆಣ್ಣಿನ ಅನುಭವಿಸುವ ಗೀಳು ಇದೆಯಂತೆ. ಹಾಗಂತ ಅವರದ್ದೇ ಸಮಾಜದ ಜನರು ವಾಲ್ಮೀಕಿ ನಾಯಕ ಸಮಾಜದ ಗ್ರೂಪ್ಗಳಲ್ಲಿ ಗಂಭೀರವಾಗಿ ಚರ್ಚೆ ನಡೆಸುತ್ತಿದ್ದಾರೆ ಎಂಬ ಮಾತು ಇವೆ. ಅಷ್ಟೇ ಅಲ್ಲದೆ ಬಹಿರಂಗ ಕಾರ್ಯಕ್ರಮಗಳಲ್ಲಿಯೂ ಕೂಡ ಮಾತಾಡಿಕೊಳ್ಳುತ್ತಿರುವುದು ಕಂಡು ಬಂದಿದೆ. ಆತನಿಗೆ ಹುಟ್ಟಿದ ಮಕ್ಕಳು ಎಂದು ಫೋಟೋ ವೈರಲ್ ಆಗಿದೆ. ಇದು 2022ರಲ್ಲಿ ಬಂದಿರತಕ್ಕಂಥ ವೈರಲ್ ವಿಡಿಯೋ ಮಠಾಧಿಪತಿಗೆ. ಆದ್ರೆ ಒಬ್ರ ಮೇಲೂ ಕೇಸ್ ಮಾಡಲಿಲ್ಲ. ಯಾಕೆ ಅಂತ ಹೇಳಿದ್ರೆ, ಸತೀಶ್ ಜಾರಕಿಹೊಳಿ ಅವರು ಇತ್ತೀಚೆಗೆ ಸತೀಶ್ ಜಾರಕಿಹೊಳಿ ಅವರು ಇವ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ತಾ ಇಲ್ಲ. ಏನಾರ ಆಗ್ಲಿ ಅನ್ನೋ ಒಂದು ಮಟ್ಟದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಆಗ್ಬಿಟ್ಟಿದ್ದಾರೆ. ಅದು ಯಾಕೆ ಸುಮ್ಮನಾಗಿದ್ದಾರೋ, ಅಥವಾ ಸಮಾಜದ ಮೇಲೆ ಏನಾದ್ರು ಸಿಟ್ಟಿದೆಯೋ, ಅಥವಾ ಸಮಾಜವನ್ನು ಇನ್ನೂ ಹಾಳಕ್ಕೆ ಏನಾದ್ರು ತಳ್ಳಬೇಕು ಅಂತ ಹೊರಟಿದ್ದಾರೋ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ, ಸಮಾಜವನ್ನ ಬೆಳೆಸುವಂತ ತಾಕತ್ತು ಜಾರಕಿಹೊಳಿ ಕುಟುಂಬಕ್ಕೆ ಇತ್ತು, ಈಗಲೂ ಮನಸ್ಸು ಮಾಡಿದ್ರೆ ಇದೆ. ಆದ್ರೆ ಅವರು ಮನಸ್ಸು ಮಾಡ್ತಾ ಇಲ್ಲ. ಅದಕ್ಕೆ ಈತನ ಹತ್ರಕ್ಕೆ ಏನಿದೆಯೋ ಸ್ಟೋರಿ, ಇಲ್ಲ ಈತನ ಸ್ಟೋರಿ ಆತನ ಹತ್ರಕ್ಕೆ ಏನಿದೆಯೋ ನನಗೆ ಗೊತ್ತಿಲ್ಲ. ನಕಲಿಗಳಿಗೆ ಇದೆಯಂತೆ ಪ್ರಸನ್ನಾನಂದ ಆಶೀರ್ವಾದ. ಏನೀಗ ಕರ್ನಾಟಕದಲ್ಲಿ 10 ಲಕ್ಷ ನಕಲಿ ಜಾತಿಯವರು ಪ್ರಮಾಣ ಪತ್ರ ತೆಗೆದುಕೊಂಡಿದ್ದಾರೆ. ಆ 10 ಲಕ್ಷ ಜನರಿಗೂ ಈ ಪ್ರಸನ್ನಾನಂದನ ಆಶೀರ್ವಾದ ಇದೆಯಂತೆ,
ಹಲೋ. ಅಣ್ಣ, ನಾವು ರಾಜನಹಳ್ಳಿ ಮಾಡ್ತಿದ್ದೀರಿ.
ಹಾಂ, ಹೇಳಿ ಹೇಳಿ ಅಣ್ಣ.
ಶಿವಕುಮಾರ್ ಮಾತಾಡ್ತಿದ್ದೀನಿ.
ನಕಲಿ ಜಾತಿ ತಗೊಂಡಿರ್ತಕ್ಕಂಥ ವ್ಯಕ್ತಿಗಳಿಗೆ. ಹಾಗಾಗಿ ನಮ್ಮ ಸಮಾಜದ ರಿಯಲ್ ನಾಯಕರನ್ನ ಯಾರೂ ಜೊತೆಗೆ ಇಟ್ಕೊಳ್ತಾ ಇಲ್ಲ.
ವಿಡಿಯೋ.
ರಿಯಲ್ ನಾಯಕರಲ್ಲಿ ಕೆಲವರನ್ನ ದಾರಿ ತಪ್ಪಿಸಿ ಪಕ್ಕದಲ್ಲಿ ಇಟ್ಕೊಳ್ಳುವಂತ ಪ್ರಯತ್ನವನ್ನ ಈ ಪ್ರಸನ್ನಾನಂದ ಸ್ವಾಮೀಜಿ ಮಾಡ್ತಾ ಇದ್ದಾರೆ.
ಹಾಂ, ಹೇಳಿ ಹೇಳಿ ಗುರುಗಳೇ. ಏನು? ಏನ? ಕಡಿತೈತೆ. ಹಾಂ. ಹಂಗ ಹಂಗ ಮಾತಾಡೋದ?
ಅಲ್ಲ ಗುರುಗಳೇ, ನಾನು ನಿಜವಾದ ಮನಸ್ಸಿಂದ ಮಾತಾಡಿದ್ದೀನಿ, ಅದ್ರಲ್ಲಿ ತಪ್ಪೇನಿದೆ?
ಮಠಕ್ಕೆ ದೇಣಿಗೆಯಾಗಿ ಬಂದಿದ್ದು ಬೆಳ್ಳಿಯನ್ನು ಮಾರಿಕೊಂಡು ತಿಂದಿದ್ದಾನಂತೆ
ಲೇ ಮಂಗ, ಲೇ,
ಮಂಗ ಅಲ್ಲ ಗುರುಗಳೇ.
ಪೀಠಾಧಿಪತಿ.
ಸಮಾಜ ಅಂತಂದ್ರೆ ನಾವು ಎಲ್ಲರನ್ನು ನೋಡ್ಬೇಕಾಗತ್ತೆ ಅಲ್ಲಿ.
ಈ ಹಿಂದೆ ಗುಮ್ನೂರ್
ಹೌದು ಗುರುಗಳೇ.
ನೀನ್ ಬಂದ್ ಹಂಗೆ ಬಂದ ತಕ್ಷಣ ಕೊಟ್ಬಿಡ ಅಂತಂದ್ರೆ ಲೇ,
ಮಲ್ಲಿಕಾರ್ಜುನಪ್ಪನವರು ಕೇಸ್ ಹಾಕಿದ್ರು, 260/2023 case number.
ಅಲ್ಲ ಅಲ್ಲ, ನಾನು ಅದೆಲ್ಲ ಹೇಳ್ತಾ ಗುರುಗಳೇ.
ಅಲ್ಲಿ ಯಾವ್ದೋ ಕುರುಬರಿಗೆ ಇದನ್ನ ಹಂಗ್ ಮಾಡ್ರೆ ಹಂಗ್ ಕೊಡ್ತಾರಲ್ಲೇ ಮಂಗ.
ಅವತ್ತಿನ ದಿನ ತುಳಸಿರಾಮ್ ಅವರು, ಸಿಂಗಾಪುರ್ ವೆಂಕಟೇಶನ್ನವರು, ಟೋಟಲ್ ಕರ್ನಾಟಕದಲ್ಲಿರ್ತಕ್ಕಂಥ
ಹೌದು, ಕುರುಬನೇ ಎಲ್ಲ ನಮ್ಮ ಕೇಳ್ದೆ. ಗುರುಗಳೇ, ಗೌರವದಿಂದ ಮಾತಾಡಿ.
ಲೇ ಬೋಸಡಿಕೆ, ನಿನ್ಗೆಲ್ಲ ಗೌರವ ಕೊಡೋದು?
ಬಹಳಷ್ಟು ಜನ ಮಠಕ್ಕೆ ಮುತ್ತಿಗೆ ಹಾಕಿದ್ರು. ಕಾರಣ ಸಿಂಗಾಪುರ್ ವೆಂಕಟೇಶಣ್ಣನವರು ಅವ್ರ ತಂಡ,
ಬಂದ್ ಹಂಗೆ ಮಾತಾಡಕ್ ಕೊಡೋದು ಕೇಳ್ತಾನೆ. ಅಲ್ಲಿ ಏನ್ ಬಂದಾರ ಮತ್ತೆ ಏನ್ ಕಟ್ಟಿಗೆ ಹಾಕೊಂಡಿದ್ದಾರ?
ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ತುಳಸಿರಾಮ್ ಅವ್ರ ತಂಡ.
ಲೇ
ಸುಮಾರು
ಆ ದಿನ
ಬೋಸಡಿಕೆ, ಒತ್ತ ಬಿಡ್ತೀನಿ ಮಗನೇ,
ಒಂದೂವರೆ
ಕೇಳಿರ್ತಕ್ಕಂಥ ಪ್ರಶ್ನೆ ಇದು.
ನೀನೇನ್ ತಿಳ್ಕೊಂಡಿಲ್ಲ
ಅವತ್ತು ಅವ್ರ ಹತ್ರ ಉತ್ತರ ಇರಲಿಲ್ಲ.
ಏನ್ ಬೆದರ್ಸ್ತಾ ಇದ್ದೀರಾ ನೀವು?
ಏಯ್, ಬೆದರಿಕೆ ಎಲ್ಲ ಬೋಳಿ ಮಗನೇ.
ಅಲ್ಲ ಅಲ್ಲ, ಬೆದರ್ಸ್ತಾ ಇದ್ದೀರಾ?
ಇವತ್ತು ಉತ್ತರ ಇಲ್ಲ, ಅವೆಲ್ಲ ನಾಪತ್ತೆ ಆಗಿದ್ದಾವೆ.
ಏಯ್
ಅದ್ರ ಬಗ್ಗೆ ಯಾರು ಕೇಳಬೇಕು?
ಅಲ್ಲ ಅಲ್ಲ, ಬೆದರ್ಸ್ತಾ ಇದ್ದೀರಾ? ಏನ್ ಗುರುಗಳೇ, ನೀವೊಂದು ಪೀಠದ ಸ್ಥಾನ.
ಈಗ ಆ ಹಾಸ್ಟೆಲ್ನಲ್ಲಿ ಕೇಳಿದ್ರಲ್ಲ, ಅವ್ನು
ಪುಣ್ಯಾತ್ಮಗಳನ್ನ ಪುಣ್ಯಾತ್ಮಗಳನ್ನ
ಹಾ.
ಮಾತಾಡ್ಬೇಕಷ್ಟೇ, ಯಾರು ರಿಟರ್ನ್ ಮಾತಾಡಂಗಿಲ್ಲ.
10 ವರ್ಷ ನೋಡಿ ನಾನು.
ಎಲ್ಲ
ನೀ ಎಲ್ಲಿದ್ದಿಲ್ಲ ಮಗನೇ ನೀನು?
ಅಂತರ್ನಷ್ಟೇನೆ ಅವ್ರು ಆ ಸಭೆಗಳೇ ಕರೆಯೋದು.
ಕೋಲಾರ ಜಿಲ್ಲೆ ಬಂದಾಗ ಎಲ್ಲಿದ್ದೆ ನೀನು?
ತಾಕತ್ತಿದ್ರೆ
ಯಾವಾಗ ಬಂದಿದ್ದೀರಾ ನೀವು? ಚಿಂತನ ಅಲ್ಲ
ಲೇ
ಕರೆಯ ಕೇಳಲಿ, ಬೇಡ
ಅಲ್ಲ, ಒಂದ್ ನಿಮಿಷ ಗುರುಗಳೇ.
10 ವರ್ಷದಿಂದ ಬಂದಿನಿ ಮಗನೇ, ನೀನ್ ಕೇಳಲ್ಲ.
ಡೇಟ್ ಕೂಡ ಕೇಳಲಿ.
10 ವರ್ಷದಿಂದ ಅಲ್ಲ, ಚಿಂತನ
ಡೇಟು ಕೊಡಲ್ಲ,
ಹಾ.
ಮಂಥನ ಸಭೆಗೆ ಒಂದೇ ಸಲ ನೀವು
ಕೈಗೂ ಸಿಗಲ್ಲ.
ಲೇ ಮಂಗ, ಲೇ ಮಂಗ, ಲೇ ಮಂಗ,
ಬಂದಿದ್ದು, ಮೊನ್ನೆ ಜಾತ್ರೆಗೆ ಅದು. ನಿಮ್ದು ಕಾಲ್ ಎಲ್ಲ ರೆಕಾರ್ಡಿಂಗ್
ಕೋಟಿ ಕೋಟಿ ಲೂಟಿ ಮಾಡಿದ
ಕೋಲಾರ ಜಿಲ್ಲೆ
ಆಗ್ತಾ ಇದೆ.
ಆರೋಪ.
ನಾನು ಅಲ್ಲಲ್ಲ, ಕಾಲ್ ನೀವು
ಲೇ
ಮಠದ ಪೀಠಾಧಿಪತಿ ಅಂತ ಹೇಳಿದ್ರೆ
ಮಾತಾಡಿರೋ ಮಾತುಗಳು ಅವಾಚ್ಯ ಶಬ್ದಗಳು.
ರೆಕಾರ್ಡ್
ಧ್ಯಾನದಲ್ಲಿರಬೇಕು.
ಅಲ್ಲಲ್ಲ, ನೀವು ಮಾತಾ
ನೀ ರೆಕಾರ್ಡ್ ಮಾಡ್ಕೊ ಮಗನೇ.
ರಾಮ ರಾಮ, ವಾಲ್ಮೀಕಿ
ಹ್ಞೂ, ಮಾತಾಡ, ಹೌದು, ನೀವು ಮಾತಾಡಿರೋ
ರೆಕಾರ್ಡ್ ಮಾಡ್ಕೊ ನೀನು.
ವಾಲ್ಮೀಕಿ ಅಂತ ಜಗತ್ತಿಗೆ
ಅವಾಚ್ಯ ಶಬ್ದಗಳು ನಂದು ಆಟೋಮೆಟಿಕ್ ಕಾಲ್ ರೆಕಾರ್ಡಿಂಗ್ ಇದೆ.
ಲೇ, ಈಗ ನೋಡಿಲೆ,
ವಾಲ್ಮೀಕಿ ಅವರ ಇತಿಹಾಸವನ್ನ
ಹಾ.
ನಾನು ನಿನಗೆ ವಾರ್ನ್ ಮಾಡ್ತಾ ಇದೀನಿ ಅಷ್ಟೇನೆ.
ತಿಳಿಸಬೇಕಾಗಿರ್ತಕ್ಕಂಥ ಪೀಠಾಧಿಪತಿ
ಇಲ್ಲ ಅಂದ್ರೆ ಕೋಲಾರ ಜಿಲ್ಲೆ
ಯಾಕೆ?
ರಾಜಕೀಯ ಮಾಡ್ತಾವ್ರೆ.
ಕೊಟ್ರೆ ನಿನ್ಗೂ ಒದ್ದಿತ್ತಾರೆ ಬೋಳಿ ಮಗನೇ.
ಹೆಂಗಸರ ಗೀಳಿದೆ,
ಯಾರು ಇಲ್ಲ, ಯಾರು ಒದಿಯೋರು ಯಾರು ಇಲ್ಲ.
ನೀನು ಕೋಲಾರ ಜಿಲ್ಲೆ ಒಳಗೆ
ಆಸ್ತಿಗಳೆಲ್ಲ ಇವರ ಹೆಸರಿಗಿದೆ,
ಆ?
ಕೋಲಾರ ಜಿಲ್ಲೆ ದೊಡ್ಡ ತುಲಿಯಪ್ಪ ನೀನು.
ಬೆಳ್ಳಿ ಬಂಗಾರಗಳು
ನಾನು
ನಿನಗಿಂತ
ನಾಪತ್ತೆಯಾಗಿದ್ದಾವೆ.
ನೀವು ಅವಾಚ್ಯ ಶಬ್ದಗಳಿಂದ
ಬಲ್ಲ ನಾನು.
ಆದರೂ
ಲೇ ಬೋಸುಡಿಕೆ,
ಮಾತಾಡೋದನ್ನು ನಿಲ್ಲಿಸಿ ಮೊದಲು.
ಅವರೇ
ಲೇ ಬೋಸುಡಿಕೆ,
ಮೊದಲು ನೀವು ಅಲ್ಲ, ಮರ್ಯಾದೆಯಿಂದ
ಪೀಠಾಧಿಪತಿಗಳು ಬೇಕು ಅಂತ ಬಕೆಟ್ಗಳು ಹೇಳ್ತಾ ಇದ್ದಾರೆ.
ಏನಾರ ಬಂದ್ ಹಂಗೆ ಬಂದು ಏ ನನಗ್ ಕೊಡ್ರಿ ಅಂತಂದ್ರೆ
ಮಾತಾಡಿ ಫಸ್ಟ್ ಆಫ್ ಆಲ್.
ಲೆಕ್ಕಪತ್ರ
ನಾನು ಅದ್ರ ಬಗ್ಗೆ
ನೀನೇನ್ ದೊಡ್ಡ
ಕೇಳಿದವರಿಗೆ
ಮಾತಾಡ್ತಾ ಇಲ್ಲ.
ತುಲಿಯಪ್ಪನ?
6 ತಿಂಗಳ ಇಂಚೆ
ಬೆದರಿಕೆ.
ನಿಂದೇನ್ಲೇ ಕಾಂಟ್ರಿಬ್ಯೂಷನ್, ನಿಂದೇನ್ ಹೇಳಲೆ ಮಗನೇ?
ಅಲ್ಲಲ್ಲ, 6 ತಿಂಗಳ ಹಿಂದೆ ಶ್ರೀನಿವಾಸಪುರದಲ್ಲಿ ಗುಮ್ರೆಡ್ಡಿಯಲ್ಲಿ ನಮ್ಮ ವಾಲ್ಮೀಕಿ ನಾಯಕ ಸಮುದಾಯದ ಒಬ್ಬ ಯುವಕನ ಒಂದು ಕೊಲೆ ಆಗಿದೆ.
ಈಗ ಕಾನೂನು ತಿಳಿಯದವ್ರು ಕೇಳಿದ್ರೆ ಅಥವಾ ಆ ಮಾತಾಡಲು ಕೆಪಾಬಿಲಿಟಿ ಇಲ್ದವರು ಕೇಳಿದ್ರೆ ಬೆಲೆ ಇಲ್ಲ ಅಂತ ಹೇಳ್ಬೋದು.
ಯಾವ ಎಷ್ಟೋ ದೌರ್ಜನ್ಯಗಳು, ಅದ್ರ ಬಗ್ಗೆ ಯಾವ ರೀತಿ ನೀವು ಸ್ಪಂದನೆ ಮಾಡಿದ್ದೀರಾ ಹೇಳಿ.
ಆದರೆ ಗುಮ್ನೂರ್
ಲೇ ಮಗನೇ, ನನಗೇನ್ ಮೆಸೇಜ್
ಹಾ.
ಮಲ್ಲಿಕಾರ್ಜುನಪ್ಪನವ್ರಿಗೂ ತಲೆ ಇಲ್ವಾ?
ಕೊಟ್ಟಿಯ ನೀನು?
ನೀವು ಹೇಳ್ದ್ರಲ್ಲ, ಮೊನ್ನೆ ನಾನು ನಿಮ್ಗೆ ಫೋನ್ ಮಾಡಿದಾಗ ನೀವು ಎಲ್ಲೂ ಕೇಳಕ್ಕಾಗಲ್ಲ, ಇಷ್ಟ ಇದ್ರೆ ಬನ್ನಿ ಹೋಗ್ರಿ ಅಂದ್ರು.
ಮಾತನಾಡುವ ಕಾಮನ್ ಸೆನ್ಸ್ ಇಲ್ವಾ? ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ಇಷ್ಟೇ:
ಮಾಹಿತಿ ನೀವು ಪೀಠದ ಪೀಠದ ಗುರುಗಳೇ,
ಲೇ ಲೇ
ಜಾತ್ರೆಗೆ ಕಲೆಕ್ಷನ್ ಮಾಡುವ ದೇಣಿಗೆ ರೂಪದಲ್ಲಿ ಹಣದ ಲೆಕ್ಕ
ಗುರುಗಳೇ, ಒಂದ್ ನಿಮಿಷ ಅಲ್ಲ, ಒಂದ್ ನಿಮಿಷ ತಿಳ್ಕೊಂಡು ಹೇಳ್ದೆ.
ಲೇ
ನೀವು ಮಾಹಿತಿ ತಿಳ್ಕೊಬೇಕು.
ಕೇಳಿದವರಿಗೆ ತನ್ನ
ತಿಳ್ಕೊಳಲೆ,
ಪೀಠ ಅಲ್ಲಲ್ಲ, ಒಂದು ನಾನು ಒಂದೇ ಮಾತು ಹೇಳ್ತಿದ್ದೀನಿ, ಪೀಠ ಗುರುಗಳು ಅಧ್ಯಕ್ಷರು ಅಂದ್ರೆ ಬರೀ ಆ ಕಡೆ ಅಂತಲ್ಲ, ಇಡೀ ಕರ್ನಾಟಕಕ್ಕೆ ನೀವು ಅಧ್ಯಕ್ಷರು ಗುರುಗಳು.
ಬೆಂಬಲಿಗರಿಂದ ಸ್ವಾಮೀಜಿ ಬೆದರಿಕೆ ಹಾಕಿಸ್ತಾನಂತೆ. ಪ್ರತಿ ವರ್ಷ ಎಷ್ಟು ದುಡ್ಡು ಬಂತು, ಎಷ್ಟು ಖರ್ಚು ಆಯ್ತು ಅಂತ ಲೆಕ್ಕ ಕೊಡಬೇಕಾದ
ಅದನ್ನ ಸ್ವಲ್ಪ ಗಮನದಲ್ಲಿಟ್ಕೊಂಡು ಮಾತಾಡಿ.
ಲೇ ಮಂಗ,
ಸ್ವಾಮೀಜಿ ಮತ್ತು ಮಠದ
ನಾನು ದಯವಿಟ್ಟು
ಮಂಗ,
ಆಡಳಿತ
ನಾನು ಇದನ್ನು
ಲೇ ಮಂಗ, ಕೇಳಲೇ
ಮಂಡಳಿಯವರು ಅದನ್ನು
ನಾನು
ಬೋಸುಡಿಕೆ.
ಕೊಡುತ್ತಿಲ್ಲ ಎಂಬ ಗಂಭೀರ ಆರೋಪ ಕೂಡ
ಮಾಧ್ಯಮಕ್ಕೆ ನಾಳೆ ಮಾಧ್ಯಮಕ್ಕೆ ಹೋಗ್ತಾ ಇದ್ದೀನಿ. ನೀವು
ಲೇ ಲೇ
ಇದೆಯಂತೆ.
ಮಾತಾಡಿರೋ ಅವಾಚ್ಯ ಶಬ್ದಗಳು
ಬೋಸುಡಿಕೆ, ಕೇಳಲೇ ಬೋಸುಡಿಕೆ.
ವೈರಲ್ ಆಗಿತ್ತು ಅವಾಚ್ಯ
ಅಲ್ಲ, ಅವಾಚ್ಯ
ಮಗನೇ, ನೀನೇನ್
ಶಬ್ದಗಳ ಫೋನ್
ಶಬ್ದಗಳು ನೀವು ಮಾತಾಡಿದ್ದೀರಾ.
ಮಾತಾಡ್ತೀಯ ಮತ್ತೆ?
ನೀವು ಒಬ್ಬ ಗುರುಗಳ ಪೀಠದ ಅಧ್ಯಕ್ಷರಾಗಿ ಈ ರೀತಿ ಕೆಟ್ಟ
ಸಂಭಾಷಣೆ.
ಲೇ
ಪದಗಳು
ಇವತ್ತೇನಾಗ್ಬಿಟ್ಟಿದೆ, ಈ ಮಠಾಧಿಪತಿ ಇಟ್ಕೊಂಡು
ಬೋಸುಡಿಕೆ, ಕೇಳಲೇ ಮಗನೇ.
ಇಲ್ಲ ಇಲ್ಲ, ಈ ರೀತಿ
ಅವಾಚ್ಯ ಶಬ್ದಗಳಲ್ಲ.
ಯಾರಾದ್ರೂ ಅವಾಜ್ ಹಾಕ್ಬಿಟ್ರೆ
ಬೋಳಿ ಮಗನೇ,
ಇಲ್ಲ ಇಲ್ಲ, ನೀವು ಅವಾಚ್ಯ ಶಬ್ದಗಳನ್ನ ನೀವು
ಖರೀದಿ ಮಾಡ್ತಾನೆ ಅಂತ
ನಿನಗೆ
ಮಾತಾಡ್ತಾ ಇರೋದು.
ಕೇಳ್ಪಟ್ಟಿದ್ದೀನಿ.
ಲೇ, ನೀನ್ ಬಂದ್ರೆ
ನೀವು ಒಬ್ಬ ಗುರುಗಳಿಗೆ
ನನಗೂ ಸಹ ಸುಮಾರು ಕರೆಗಳು
ಮಗನೇ ಕೇಳಲೆ.
ನಿಮ್ಮ
ನೀನ್
ಬಂದಿದ್ದಾವೆ, ಹೇ ಸ್ವಾಮೀಜಿ ಅವ್ರು ಹಂಗ್
ಘನತೆಗೆ ಇದು ಗೌರವ ಅಲ್ಲ.
ಕೇಳಲೆ ಬೋಸುಡಿಕೆ, ಕೇಳಲೆ ಮಗನೇ.
ಮಾಡಿದ್ರು, ಹಿಂಗ್ ಮಾಡಿದ್ರು ಅಂತ. ಆಮೇಲೆ ಈ ವ್ಯಕ್ತಿಗಳು
ಹಾಕ್ನಿ ವಾಟ್ಸಪ್ನಾಗೆಲ್ಲ ಹಾಕಿದಕ್ಕೆ
ಹಾ.
ಮಾತಾಡಿರ್ತಕ್ಕಂಥವ್ರು ಉಲ್ಟಾ ಹೊಡೆದು ಬಿಡ್ತಾರೆ.
ಎಲ್ಲ ಫೇಸ್ಬುಕ್ ಬಿಡು.
ಹಾ.
ನಿನ್ನಂತ ತುಲ್ಯಪ್ಪಗಳನ್ನ 1000 ಜನ ನೋಡಿ ನಾನು.
ಈ ಕೋಲಾರ ಶಿವು,
ಸರಿ, ಆಯ್ತು, ನಮ್ಮ ಹೋರಾಟ ನಾವು ಮಾಡ್ತೀವಿ.
ನೀನೇನ್ ದೊಡ್ಡ ತುಲಿಯಪ್ಪ ಅಲ್ಲ.
ಯಾರು ಏನ್ ಮಾಡಿದ್ರು
ಲೇ ಮಗನೇ, ಬಾ ನೀನು ಹಿಂದೆ ಬಾ.
ಇಲ್ಲ ಇಲ್ಲ, ನಾನು ಎಲ್ಲಿ ಬರ್ತೀನಿ,
ನ್ಯಾಯ ನ್ಯಾಯನೇ, ಅನ್ಯಾಯ
ಬರ್ತೀನಿ.
ನಾಳೆ ನಾನು
ಅನ್ಯಾಯನೇ.
ನೀನೇನ ಲೇ, ನೀನ್ ಮಾಧ್ಯಮ ಅಲ್ಲಲೇ.
ಮಾಧ್ಯಮದ ಮುಖಾಂತರ ಬರ್ತಾ ಇದ್ದೀನಿ. ನೀವು ಮಾಧ್ಯಮಕ್ಕೆ ಬರಬೇಕು.